ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರ 2 ದಿನಗಳ ಭಾರತ ಭೇಟಿ ರಾಜಧಾನಿಯ ವಾತಾವರಣವನ್ನೇ ಚೇಂಜ್ ಮಾಡಿದ ಹಾಗೆ ಕಾಣಿಸುತ್ತೆ. ಪುಟಿನ್ ಅವರ ವಿಮಾನ ದೆಹಲಿಯ ಪಾಲಂ ವಿಮಾನ ನಿಲ್ದಾಣದಲ್ಲಿ ಇಳಿದ ತಕ್ಷಣ ಮೋದಿ ಸ್ವತಃ ಅಲ್ಲಿದ್ರು. ಇಬ್ಬರು ನಾಯಕರು ಆತ್ಮೀಯವಾದ ಅಪ್ಪುಗೆಯನ್ನ ಕೊಟ್ರು. ಇದಾದ್ಮೇಲೆ ಮೋದಿ ಹಾಗೆ ಪುಟಿನ್ 7 ಲೋಕ ಕಲ್ಯಾಣ್ ಮಾರ್ಗದಲ್ಲಿ ಒಂದೇ ಕಾರ್ನಲ್ಲಿ ಒಟ್ಟಿಗೆ ಬಂದ್ರು. ಪ್ರಧಾನಿ ಅವರ ನಿವಾಸದಲ್ಲಿ ಗೌರವಾರ್ಥವಾಗಿ ವಿಶೇಷ ಭೋಜನ ಕೂಡ ಇತ್ತು. ಇದನ್ನ ಭಾರತೀಯ ಹಾಗೆ ರಷ್ಯಾದ ಧ್ವಜಗಳು ಮತ್ತು ವಿಶೇಷ ಬೆಳಕಿನಿಂದ ಅಲಂಕರಿಸಲಾಗಿತ್ತು. ಹಾಗೆ ಪುಟಿನ್ ಅವರನ್ನ ರಾಷ್ಟ್ರಪತಿ ಭವನದಲ್ಲೂ ಕೂಡ ಔಪಚಾರಿಕವಾಗಿ ಸ್ವಾಗತ ನೀಡಲಾಯಿತು. ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ರಾಷ್ಟ್ರಪತಿ ಭವನಕ್ಕೆ ಬರ್ತಾ ಇದ್ದ ಹಾಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹಾಗೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಔಪಚಾರಿಕವಾಗಿ ಸ್ವಾಗತ ಮಾಡಿದರು. ರಾಷ್ಟ್ರಪತಿ ಭವನದಲ್ಲಿ ವ್ಲಾಡಿಮಿರ್ ಪುಟಿನ್ ಅವರಿಗೆ ಗೌರವ ರಕ್ಷೆಯನ್ನ ನೀಡಲಾಗಿದ್ದು, ತ್ರಿಸೇನಾ ಪಥಸಂಚಲನವನ್ನ ನೋಡಿದರು. ಭಾರತೀಯ ಸೇನಾ ತುಕಡಿಗಳು ಅಧ್ಯಕ್ಷ ಪುಟಿನ್ ಅವರಿಗೆ ಪೂರ್ಣ ಸರ್ಕಾರಿ ಗೌರವಗಳೊಂದಿಗೆ ಗೌರವ ವಂದನೆ ನಡೆಸಿದ್ವು. ಇದೇ ವೇಳೆ ಪುಟಿನ್ ಅವರಿಗೆ ಯಾವುದೇ ರಾಷ್ಟ್ರದ ಮುಖ್ಯಸ್ಥರಿಗೆ ನೀಡೋ ಅತ್ಯುನ್ನತ ರಾಜ್ಯ ಗೌರವವಾದ ಗಾರ್ಡ್ ಆಫ್ ಹಾನರ್ ಅನ್ನ ಕೊಡಲಾಯಿತು. ಗಾರ್ಡ್ ಆಫ್ ಹಾನರ್ ನಂತರ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹಾಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಪುಟಿನ್ ಅವರನ್ನ ಆತ್ಮೀಯವಾಗಿ ಸ್ವಾಗತಿಸಿ ಔಪಚಾರಿಕ ಪ್ರಕ್ರಿಯೆ ಭಾಗವಾಗಿ ಮೊದಲು ಪುಟಿನ್ ಅವರನ್ನ ಭಾರತೀಯ ಸಚಿವರು, ಹಿರಿಯ ಅಧಿಕಾರಿಗಳಿಗೆ ಪರಿಚಯ ಮಾಡಿಕೊಡಲಾಯಿತು. ನಂತರ ಪುಟಿನ್ ಅವರು ಪ್ರಧಾನಿ ಮೋದಿ ಮತ್ತು ಅಧ್ಯಕ್ಷ ಮುರ್ಮು ಅವರಿಗೆ ತಮ್ಮ ಸಂಪುಟ ಸದಸ್ಯರು ಮತ್ತು ರಷ್ಯಾದ ಅಧಿಕಾರಿಗಳಿಗೆ ಪರಿಚಯಿಸಿದರು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸಮಾರಂಭದ ಮುಂಚೂಣಿಯಲ್ಲಿ ಕಾಣಿಸಿಕೊಂಡ್ರೆ ಪ್ರಧಾನಿ ಮೋದಿಯವರು ಅವರ ಹಿಂದೆ ಬಂದರು. ರಾಷ್ಟ್ರಪತಿ ಭವನದಲ್ಲಿ ವಿದ್ಯುಕ್ತ ಸ್ವಾಗತ ಸಮಾರಂಭ ಮುಗಿದ ಮೇಲೆ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ರಾಜ್ಘಾಟ್ಗೆ ತೆರಳಿದರು. ಅಲ್ಲಿ ಮಹಾತ್ಮ ಗಾಂಧಿಯವರಿಗೆ ಗೌರವ ಸಲ್ಲಿಸಿದ್ದು, ರಾಜ್ಘಾಟ್ನಲ್ಲಿ ಈ ಸಮಾರಂಭವನ್ನ ಪ್ರತಿ ರಾಜ್ಯ ಭೇಟಿಯ ಪ್ರಮುಖ ಭಾಗ ಅಂತ ಪರಿಗಣಿಸಲಾಗುತ್ತೆ. ಇದು ಪುಟಿನ್ ಅವರ ಭೇಟಿಗೂ ವಿಶೇಷ ಮಹತ್ವವನ್ನ ಪಡೆದುಕೊಂಡಿದೆ.